ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸಲು ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಈಗಾಗಲೇ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗುತ್ತಿದೆ. ಅದೇ ರೀತಿ ಬೀದರ್ ಜಿಲ್ಲೆಯ Aurad ಪೊಲೀಸರಿಂದಲೂ ಕೂಡ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತಿದ್ದು, PSI ವಸೀಂ ಪಟೇಲ್ ನೇತೃತ್ವದಲ್ಲಿ Aurad Police ಠಾಣೆ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರ ದೂರುಗಳನ್ನು ಆಲಿಸಿದ್ದಾರೆ. ಇನ್ನು ಪ್ರತಿ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಅಥವಾ ಸಮಸ್ಯೆಗಳನ್ನು ಆಲಿಸಿ ಕೌಟುಂಬಿಕ ದೌರ್ಜನ್ಯ ವಿರುದ್ಧ ಜಾಗೃತಿ ಮತ್ತು ಕಾನೂನಿನ ಅರಿವು, ತುರ್ತು ಸಂದರ್ಭಗಳಲ್ಲಿ ಸಂಪರ್ಕಿಸಬೇಕಾದಂತಹ ದೂರವಾಣಿ ಸಂಖ್ಯೆಗಳ ಮಾಹಿತಿ ಹಾಗೂ ಡ್ರಗ್ಸ್ನಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ.
ನಾವು ಬಂಗಾರ
ಅವ ಅವ್ರಿಗೆ ಗೊತ್ತಿರ್ತ.
ಅವ್ರಿಗೆ
ಹಾ, ಅವ್ರೆ
ರೊಕ್ಕ ಯಾವನ ಅವನ ಬಲ್ಲಿ ಅವನು ಒಕ್ಕಡ ತಕೊಂಡು ಇಕ್ಕೊಲತ್ತಾನ.
ಒಂದ್ ಲಕ್ಷ ರೂಪಾಯಿ ಒಂದ್ ತೊಲಿ ಆಗ್ಯದ.
ಹಾ, ಒಂದ್ ಲಕ್ಷ ಅಂತ ಬತ್ತ.
ಹಾ, ಈಗ ನಿಮ್ ಬಲ್ಲಿಗ ಒಂದ್ ಒಂದ್ ತೋಲಿ ಕಳಿಸ್ಬೇಕಾದ್ರ ಒಂದ್ ವರ್ಷ ಹೋತು.
ಆ
ಹಾ, ಹೋಯ್ತಂದ್ರ
ಅಂತಂದ್ರೆ ಏನ್ ಮಾಡ್ಲಕ್ಕಾಯ್ತು?
ಕಳ್ರಿ ಹ್ಯಾಂಗ ಹ್ಯಾಂಗಿರ್ತಾವ, ಎಲ್ಲರ ಕಳ್ತನ ಮಾಡ್ತಾವ, ಎಲ್ಲರ ಮಾಡ್ತಾವ, ಮಜಾ ಮಾಡ್ತಾರ.
ಹ್ಮ್ ಹಂಗ ಎಲ್ಲ ಮಾಡ್ಕೊತಿರ್ತಾವ.
ಈಸ್ಪಟ್ಟ ಆಡ್ದೆ, ಅಲ್ಲಿ ಹೋದೆ, ಕೂಡ್ದೆ, ತಿಂದೆ, ಯಾರ್ದ ಅವ್ರಿಗೇನ್ ಬ್ಯಾನ್ ಇರ್ತೇನು?
ಹ್ಮ್
ಅದಕ್ಕೆ ನಿಮ್ ಸಾಮಾನುಗಳು ನಿಮ್ದು ಏನ ಇದು ಇರ್ತಾವ, ಲಾಕ್ ಗೀಕ್ ಸಿಸ್ಟಮ್ ಮಾಡ್ರಿ. ಇಲ್ಲಂದ್ರ ಬ್ಯಾಂಕ್ನಾಗ ಇಡ್ರಿ. ಇಲ್ಲ ನಿಮ್ಗೆ ಯಾವಾಗ್ಲೂ ನಿಮ್ ಮನ್ಯಾಗ ಯಾರ ಇದ್ದಾಗ ಇದ್ದ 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 ಇದ್ದಿದ್ರಂದ್ರೆ ಒಳಗ್ ಬಂಗಾರ ಬೆಳ್ಳಿ ಇಡ್ರಿ.
ಹ್ಮ್
ನೀವೆಲ್ಲ ಚಾವಿ ಹಾಕೊಂಡ್ ಹೋಗಂಗಿತ್ತಂದ್ರ, ಊರ್ಗ್ ಹೋಗಂಗಿತ್ತಂದ್ರ ನಮ್ ಬೀಟ್ ಕಾನ್ಸ್ಟೇಬಲ್ಗ, ನಮ್ ಪೊಲೀಸರ್ಗ ಇದ್ರಾಗ ನಂಬರ್ ಅದ, ನನ್ ನಂಬರ್ ಅದ ಇದ್ರಾಗ,
ಹ್ಮ್ ಹಾ ಹ್ಮ್
ಇದ ನನ್ನ ನಂಬರ್ ಅದ. ಈ ನಂಬರ್ ಸಾಹೇಬ್ರೆ, ನಾವ್ ಯಾರ ದಿನ ಲಗ್ನ ಆದ್ರಿ, ನಾವು ಬೀದರ್ ಹೊಂಟಿವ್ರಿ ಸಾಹೇಬ್ರೆ, ನಮ್ ಮನೆಯಲ್ಲ ಚಾವಿ ಇರ್ತದ ನೋಡ್ರಿ, ಸ್ವಲ್ಪ ಬಂದ್ ಚೆಕ್ ಮಾಡ್ಕೊಂಡ್ ಹೋಗ್ರಿ ಅಂತಂದ್ರ ನಮ್ ಕಾನ್ಸ್ಟೇಬಲ್ ಬಂದ್ ಇಲ್ಲಿ ಚೆಕ್ ಮಾಡ್ಕೊಂಡ್ ರಾತ್ರಿ ಇದ ನಾ ರಾತ್ರಿ ನೈಟ್ ರೌಂಡ್ ರಾತ್ರಿ ಇದು ಇರ್ತಲ್ರಿ ನಮ್ದು ಪೊಲೀಸರು ತಿರ್ಗಾ ಇರ್ತಲ್ರಿ, ಅವ್ರು ಬಂದು ಚೆಕ್ ಮಾಡ್ಕೊಂಡು ಸುತ್ತಮುತ್ತ ತಿರ್ಗಾಡಿ ನಿಮ್ ಊರಾಗೆಲ್ಲ ಸುತ್ತ ತಿರ್ಗಾಡಿ ಹೋ ಹೋತಾರ.
ಹ್ಮ್ ಹ್ಮ್ ಹಾ ಹೆಂಗಲ್ಲ ಡ್ಯೂಟಿ. ಹ್ಮ್ ಹ್ಮ್ ಹ್ಮ್
ಇದು ಫೋನ್ ಹಚ್ಬೇಕು. ನೀವೇ ಎಲ್ಲಾ ಮನಿಗಳು ಹೆಂಗ ಕಳ್ತನ ಹಿಂಗೆ ಆತಾವ.
ಹೆಂಗೆ ಆಗ್ಲತ್ತಾವ?
ನೀವ್ ಚಾವಿ ಹಾಕೋ ಹಾಕೊಂಡ್ ಹೋಗ್ಬಿಡ್ತೀರಿ, ಪೊಲೀಸರಿಗೆ ಹೇಳಲ್ಲ, ಅವ್ ನೋಡ್ತಾನ ಮಧ್ಯಾಹ್ನ ಬಂದು ಇದು ಮುಂಜಾನೆ ಚಾವಿ ಅದ ಅಂತ ಹನ್ನೆರಡಕ್ ಬಂದ್ಕೆ ಹೊಡೆದ್ ಬಿಡ್ತಾನ.
ಹ್ಮ್ ಹ್ಮ್ ಹ್ಮ್
ಹಾ, ಹೌದಿಲ್ರಿ? ಇದು ಒಂದು ಕಾನ್ಸೆಪ್ಟ್ ಅಷ್ಟೇ ಅಲ್ಲ, ಯಾವರೇ ಊರಾಗ ಯಾವರೇ ನಿಮ್ಗ ಗೊತ್ತಿಲ್ಲ ತಿರ್ಗಾಡ್ದಂತ ತಿಳ್ಕೊರಿ.
ಏನು
ಯಾಕೋ ಇವ ನಮ್ಮೂರವಲ್ಲ, ಯಾಕ ಇಲ್ಲೇ ತಿರ್ಗಲಕತ್ತಾನ, ಯಾಕ ಇಲ್ಲೇ ತಿರ್ಗತ್ತಾನ ಅಂತ ಏನಾರ ಕಂಡು ಬಂದಂದ್ರ ಈ ನಂಬರ್ ಫೋನ್ ಹಚ್ಬಿಡು, ಸಾಬ್ರೆ ನಮ್ಮ ಊರಾಗ ಇವ ಬಂದ.
ಹಾ ಸರಿ.
ಈಗ ಆ, ಅದು ಹಿಂದಿ में बोलता हूँ।
ಏ ಒಳ ನಿಂದ್ರು.
तो पुलिस स्टेशन को लोग आने के लिए थोड़ा क्या होते, डर रहते, या उनको क्या है भाई मेरे को कानून मालूम नहीं है, कुछ क्या तो तकलीफ होगा वहां जाके।
हिंदी नहीं आते, मराठी बोलो, कन्नड बोलो.
ಹಾ, ಹಿಂದೆ ಹಿಂದೆ ಹಿಂದೆ.
ಕನ್ನಡ ಕನ್ನಡದಾಗ ಹೇಳ, ಎಲ್ಲರೂ ಕನ್ನಡ ಅಂದ್ರೆ ಕನ್ನಡ ಸ್ಪಷ್ಟ ಬರ್ತದ ನನಗೆ ಹಿಂದಿಗಿಂತ.
ಹಾ,
ಹಾ, ಈಗ ಪೊಲೀಸ್ ಸ್ಟೇಷನ್ ಬರ್ಲಾಕ ಬಹಳಷ್ಟು ಜನಕ್ಕೆ ಏನಾತ ಹಿಂಜರಿಕೆ ಇರ್ತ, ನಮಗ್ ಕಾನೂನುಗಳ ಬಗ್ಗೆ ಗೊತ್ತಿರಲ್ಲ, ನಮ್ಗೇನಪ್ಪ ಪೊಲೀಸರು ಹಳಿ ಪದ್ಧತಿದಾಗ ಏನೋ ನಮಗೆ ಏನು ಕೇರ್ ಮಾಡಲ್ಲ, ನಮ್ದು ಏನಾರ ಸಮಸ್ಯೆ ಅವ್ರು ಬಗೆಹರಿಸಲ್ಲ ಅಂತಿರೋ ಒಂದೇನೋ ಕಲ್ಪನೆ ಇದೆ.
ಏ ಹೊರು, ಏ ಇಲ್ಲಿ ನಿಂದ್ರು ಹೊರಗೆ.
ಅದಕ್ಕಾಗಿ ನಮ್ಗೆ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ ಅಂತ ಅಂತಂದ್ರೆ, ಈಗ ಮನೆ ಮನೆಗೆ ಪೊಲೀಸ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಮನೆ ಮನೆಗೆ ಪೊಲೀಸ್ ಅಂತಂದ್ರೆ ನಾವೇ ನಿಮ್ ಮನೆ ಹತ್ರ ಮನೆಗೆ ಬರ್ತೀವಿ. ಇದರ ಅರ್ಥ ಏನಂತ, ನಿಮ್ ಸಮಸ್ಯೆ ಕೇಳೋ ಸಲುವಾಗಿ ನಿಮ್ ಮನೆಗೆ ಬರ್ತಾ ಇದೀವಿ. ನಿಮ್ ಮನೆಗೆ ಬಂದ ನಂತರ ನಿಮ್ದು ಯಾವ್ದಾದ್ರೆ ಒಂದು ಪ್ರಾಬ್ಲಮ್ ಇತ್ತಂದ್ರೆ ನೇರವಾಗಿ ನಮಗ್ ಕೊಡ್ಬೋದು, ಅಥವಾ ನಮ್ ಬೀಟ್ ಕಾನ್ಸ್ಟೇಬಲ್ ಕೊಡ್ಬೋದು, ನಿಮ್ ಕಾ- ನಿಮ್ ಬೀಟ್ಗೆ ಯಾರು ಒಬ್ಬ ಸಿಬ್ಬಂದಿ ಇರ್ತಾರಲ್ಲ ಅವ್ರಿಗೆ ಕೊಡ್ಬೋದು, ಅಥವಾ ಇದು ನಂಬರ್ ಇದು ನಂಬರ್ ಬರೆದು ಕೊಟ್ಟಿವಿ, ಈ ನಂಬರ್ ಹೇಳ್ಬೋದು, ಅಥವಾ ಇನ್ನು ಒನ್ ಒನ್ ಟೂ ಕಾನೂನು और उनको तुम्हारे सरपंच को मा- क्या बोलते हैं, नायक बोलते हैं क्या कारभारी बोलते हैं? कारभारी को कारभारी को मालूम है, नायक को मालूम है, इनको मालूम है, थोड़े जो पढ़े लिखे वाले को मालूम है। तो तुम्हारे जैसे को कानून मालूम नहीं है, पुलिस के पुलिस अ, के बारे में डर रहने वाले को क्या करे गवर्नमेंट, कर्नाटक गवर्नमेंट क्या करे, मने मने के पुलिस बोल के प्रोग्राम करे। तुम कहाँ है वहां कुछ हमें पुलिस ही चाह रहे, तुम्हारा क्या तो प्रॉब्लम है, तुम्हारा क्या तो कंप्लेंट है, तुम्हारा क्या तो कोई तो तुम्हारे प्रॉब्लम कर रहे बोले तो हमें चाहे के तुम्हारा कंप्लेंट ले रहे। ये सब तो हमारा।